ಈರುಳ್ಳಿ ದರ ಕುಸಿತ, ಈರುಳ್ಳಿ ಬೆಳೆದಿರುವಂತಹ ರೈತರು ಸಂಕಷ್ಟಕ್ಕೆ ಎದುರಾಗಿದ್ದಾರೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Onion supply TV APMC YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಿರುವಂತಹ ವಿಷಯ, ಇವಾಗ ಈರುಳ್ಳಿ ಬೆಲೆ ತೀರಾ ಕಡಿಮೆ ಆಗಿದೆ. ಇದರಿಂದಾಗಿ ರೈತರು ಏನೆಲ್ಲ ಕಷ್ಟ ಅನುಭವಿಸ್ತಿದ್ದಾರೆ, ಹಾಗೆಯೇ ಯಾವ ಕಾರಣಕ್ಕೋಸ್ಕರ ಈರುಳ್ಳಿ ಬೆಲೆ ಇಷ್ಟು ಕಡಿಮೆ ಆಗಿರೋದು ಅಂತ ಹೇಳಿ ನಾವು ತಿಳ್ಕೊತಾ ಹೋಗೋಣ ಈ ವಿಡಿಯೋದಲ್ಲಿ. ಸದ್ಯದ ಮಟ್ಟಿಗೆ ಈರುಳ್ಳಿ ಬೆಳೆದಿರುವಂತಹ ರೈತರು ತುಂಬ ನಷ್ಟ ಅನುಭವಿಸ್ತಾ ಇದ್ದಾರೆ. ಅವರು ಬೆಳೆದಿರುವಂತಹ ಬೆಳೆಗೆ ಒಂದೊಳ್ಳೆ ಬೆಲೆ ಇಲ್ಲ ಮಾರುಕಟ್ಟೆಯಲ್ಲಿ. ಹಾಗೆಯೇ ಅವರು ಬೆಳೆದಿರುವಂತಹ ಬೆಳೆ ಕೂಡ ತುಂಬಾ ಹಾಳಾಗ್ತಾ ಇದೆ. ಅದ್ರ ಜೊತೆಗೆ ಉಳಿದಿರುವಂತಹ ಬೆಳೆನ ರೈತರು ಮಾರುಕಟ್ಟೆಗೆ ತಂದರೂ ಕೂಡ ಒಂದೊಳ್ಳೆ ರೇಟ್ ಇಲ್ಲ ಮಾರ್ಕೆಟ್ನಲ್ಲಿ. ಕಳೆದ ವರ್ಷ ಇದೇ ಟೈಮ್ನಲ್ಲಿ ನಿಮಗೆ 2500, 3000, 3500 ತನಕನೂ ಟಾಪ್ ರೇಟ್ ನಡೀತಾ ಇತ್ತು. ಆದರೆ ಈ ವರ್ಷ ಕೇವಲ 1000 ರೂಪಾಯಿಂದ 1500 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಸೊ ಇದರಿಂದಾಗಂತೂ ರೈತರಿಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಯಾಕಂದರೆ ಅವರು ಬೆಳೆದಿರುವಂತಹ ಬೆಳೆಗೆ ಒಂದೊಳ್ಳೆ ರೇಟ್ ಸಿಗ್ತಾ ಇಲ್ಲ. ಅದರಲ್ಲಿನೂ ಕರ್ನಾಟಕದ ಈರುಳ್ಳಿಗೆ ಟಾಪ್ ರೇಟು 15ರಿಂದ 16 ರೂಪಾಯಿ ನಡೀತಿದೆ. 1500 ರೂಪಾಯಿಂದ 1600 ರೂಪಾಯಿ ತನಕ ನಡೀತಿದೆ. ಅದರಲ್ಲಿ ಮಹಾರಾಷ್ಟ್ರ ಈರುಳ್ಳಿಗೆ ಮಾತ್ರನೇ ನಿಮಗೆ 18 ರೂಪಾಯಿಂದ 20 ರೂಪಾಯಿ ತನಕ ನಡೀತಿದೆ. ಅಂದರೆ 1800 ರೂಪಾಯಿಂದ 2000 ರೂಪಾಯಿ ತನಕ ನಡೀತಿದೆ. ಇದರಿಂದಾಗಿ ರೈತರಿಗಂತೂ ತುಂಬಾ ನೋವು ಉಂಟಾಗಿದೆ. ಯಾಕಂದರೆ ಅವರು ಬೆಳೆಯೋಕ್ಕೆ ಹಾಕಿರುವ ಖರ್ಚು ಕೂಡ ಅವರಿಗೆ ಈ ವರ್ಷ ಅವರಿಗೆ ಸಿಗಲಿಲ್ಲ. ಅವರೇ ಕೈಯಿಂದ ಖರ್ಚು ಹಾಕ್ಕೊತಾ ಇದ್ದಾರೆ. ಹಾಗೆಯೇ ರೈತರು ಬೆಳೆದಿರುವಂತಹ ಈರುಳ್ಳಿ ಅವರಿಗೆ ಇಟ್ಕೊಳ್ಳೋಕ್ಕೂ ಆಗದೆ, ಮಾರೋಕ್ಕೂ ಆಗದೆ ಸಿಕ್ಕಿರುವಂತಹ ರೇಟಿಗೆ ಈರುಳ್ಳಿನ ಮಾರಾಟ ಮಾಡ್ತಾ ಇದ್ದಾರೆ. ಇದಂತೂ ನಿಜವಾಗ್ಲೂ ಬೇಜಾರಾಗುವಂಥ ವಿಷಯನೇ. ಹೋದ ವರ್ಷ 2500 ರೂಪಾಯಿಂದ 3500 ರೂಪಾಯಿ ತನಕ ನಡೀತಿತ್ತು. ಆದರೆ ಈ ವರ್ಷ ಕರ್ನಾಟಕದ ಈರುಳ್ಳಿಗೆ 5 ರೂಪಾಯಿ 6 ರೂಪಾಯಿಗೆ ಹೋಗ್ತಾ ಇದೆ. ಅವರಿಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಅದರಲ್ಲಿ ಮಹಾರಾಷ್ಟ್ರದ ಈರುಳ್ಳಿ ಜಾಸ್ತಿ ಇವಾಗ ಕರ್ನಾಟಕಕ್ಕೆ ಬರ್ತಿರೋದ್ರಿಂದ ಕರ್ನಾಟಕದ ಈರುಳ್ಳಿ ಮೇಲೆ ಹೊಡೆತ ಬೀಳ್ತಾ ಇದೆ. ಹಾಗೆಯೇ ಕರ್ನಾಟಕದಲ್ಲಿ ಈರುಳ್ಳಿ ಉತ್ಪಾದನೆ ಕೂಡ ಜಾಸ್ತಿ ಇದೆ, ತುಂಬಾ ಸ್ಟಾಕ್ ಇಟ್ಕೊಂಡಿದ್ದಾರೆ. ಅದರಲ್ಲಿನೂ ಈ ವರ್ಷ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಮಳೆ ಹೆಚ್ಚಾಗಿದೆ. ಅದೇ ಟೈಮಲ್ಲೇ ಬೆಳೆ ಬರುವಂತಹ ಟೈಮು, ಆ ಟೈಮಲ್ಲಿ ಮಳೆ ಮತ್ತು ಬಿಸಿಲು, ಮಳೆ ಮತ್ತು ಬಿಸಿಲು ಆಗಿರೋದ್ರಿಂದ ರೈತರು ಶೇಖರಣೆ ಮಾಡಿ ಇಡುವಂತಹ ರೈತರಿಗೂ ಕೂಡ ತುಂಬಾ ತೊಂದರೆ ಆಯಿತು. ಹಾಗೆಯೇ ಮಾರಾಟ ಮಾಡೋರಿಗೂ ಕೂಡ ತುಂಬಾ ತೊಂದರೆ ಆಯಿತು. ಶೇಖರಣೆ ಮಾಡಿ ಇಟ್ಟಿರುವಂತಹ ರೈತರು ಈ ಟೈಮಲ್ಲಿ ಅವರು ವ್ಯಾಪಾರ ಮಾಡೋಕ್ಕೆ ಬರ್ತಾರೆ. ಈ ಟೈಮಲ್ಲೂ ಕೂಡ ಒಂದೊಳ್ಳೆ ರೇಟು ಸಿಗ್ತಾ ಇಲ್ಲ ಅವರಿಗೆ. ಬೆಳಗಾವಿ, ಬಿಜಾಪುರ, ಬಾಗಲಕೋಟೆ ಹಾಗೆಯೇ ಕರ್ನಾಟಕದಾದ್ಯಂತ ಈ ವರ್ಷ ಏಪ್ರಿಲ್ ಮೇ ತಿಂಗಳಲ್ಲಿ ಮಳೆ ಆಗಿದೆ. ಅದರ ಜೊತೆಗೆ ಮಹಾರಾಷ್ಟ್ರದ ಈರುಳ್ಳಿ ಕರ್ನಾಟಕಕ್ಕೆ ಬರಕ್ಕೆ ಹೋಗಿ ಅದರಿಂದ ಜಾಸ್ತಿ ಹೊಡೆತ ಆಗ್ತಾ ಇದೆ. ಹಾಗಾಗಿ ರೈತರು ತುಂಬಾ ಆತಂಕದಲ್ಲಿದ್ದಾರೆ. ಇದೆಲ್ಲದರ ಜೊತೆಗೆ ಈ ವರ್ಷ ಬಾಂಗ್ಲಾದೇಶಕ್ಕೆ ರಫ್ತು ಮಾಡ್ತಿರುವಂತಹ ಈರುಳ್ಳಿ ಅದನ್ನು ಕೂಡ ನಿಲ್ಲಿಸಿದ್ದಾರೆ. ಇದರಿಂದಾಗಿ ರೈತರು ತುಂಬಾ ಸಂಕಷ್ಟಕ್ಕೆ ಎದುರಾಗ್ತಾ ಇದ್ದಾರೆ. ಯಾಕಂದರೆ ರೈತರು ಹೇಗೆ ಇಂಪಾರ್ಟೆಂಟ್ ಆಗ್ತಾರೋ ಹಾಗೆಯೇ ಗ್ರಾಹಕರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಸರಿಯಾದ ಎಕ್ಸ್ಪೋರ್ಟ್ ಇಲ್ಲದೆ ಇರೋ ಕಾರಣದಿಂದಾಗಿ ಈರುಳ್ಳಿ ಬೆಲೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ. ಅದರಲ್ಲೂ ಮಾರುಕಟ್ಟೆಗೆ ಇವಾಗ ಹೆಚ್ಚಿನ ಈರುಳ್ಳಿ ಬರ್ತಾ ಇದೆ. ಇದನ್ನೆಲ್ಲ ಸರಿಯಾದ ಒಂದು ಕ್ರಮ ತಗೊಂಡು ಸರ್ಕಾರ ಒಂದೊಳ್ಳೆ ಬೆಂಬಲ ಕೊಡಬೇಕು ರೈತರಿಗೆ. ನನಗೆ ತುಂಬಾ ಕಮೆಂಟ್ ಬರ್ತಾ ಇರೋದು ಏನಂದರೆ, ಮೇಡಮ್ ಯಾವಾಗ ರೇಟ್ ಜಾಸ್ತಿ ಆಗತ್ತೆ, ಮೇಡಮ್ ಯಾವಾಗ ರೇಟ್ ಜಾಸ್ತಿ ಆಗತ್ತೆ ಅಂತ ಹೇಳಿ. ಇದಕ್ಕೆಲ್ಲ ನಾನೊಂದು ರಿಪ್ಲೈ ಕೊಡಬೇಕಾಗಿತ್ತು. ಯಾಕಂದರೆ ನೆಕ್ಸ್ಟ್ ಮಂತ್ ಆಗತ್ತೆ, ಆದರೂ ನೆಕ್ಸ್ಟ್ ಮಂತ್ ಆಗತ್ತೆ, ಹಾಗೆಯೇ ಇವಾಗ ಯಾಕೆ ಆಗ್ತಾ ಇಲ್ಲ ಅಂತೇನೋ ಕ್ವಶನ್ ಕೇಳ್ತಾಯಿದ್ರು. ಸೊ ಇದಕ್ಕೆಲ್ಲದಕ್ಕೂ ಒಂದೊಳ್ಳೆ ವಿಡಿಯೋ ಆಗಿದೆ ಇದು ಅಂತ ಹೇಳಿ ನಾನು ಭಾವಿಸ್ತೀನಿ. ಈ ವರ್ಷ ರೈತರು ಹಾಕಿರುವಂತಹ ಖರ್ಚು ಕೂಡ ಸಿಗ್ತಾ ಇಲ್ಲ. ಬೀಜ, ರಸಗೊಬ್ಬರ, ಕೀಟನಾಶಕ ಹಾಗೆ ಕಾರ್ಮಿಕರಿಗೆ ಹಾಕಿರುವಂತಹ ವೆಚ್ಚ ಇದ್ಯಾವುದೂ ಅವರಿಗೆ ಈ ವರ್ಷ ಸಿಗ್ತಾ ಇಲ್ಲ. ಅವ್ರ ಕೈಯಿಂದನೇ ಇದಕ್ಕೆಲ್ಲದಕ್ಕೂ ಎಕ್ಸ್ಟ್ರಾ ಹಾಕಿಬಿಟ್ಟು ಖರ್ಚನ್ನ ನಿಭಾಯಿಸ್ಕೊಳ್ತಾ ಇದ್ದಾರೆ. ರೈತರಂತೂ ತುಂಬಾ ಕಷ್ಟ ಅನುಭವಿಸ್ತಾ ಇದ್ದಾರೆ. ಏಪ್ರಿಲ್ ಮೇ ತಿಂಗಳಲ್ಲಿ ಮಳೆ ಆಗಿರೋದ್ರಿಂದ ತುಂಬಾ ನಷ್ಟ ಆಯಿತು ಈ ವರ್ಷ. ರೈತರು ಸ್ಟೋರ್ ಮಾಡಿ ಇಟ್ಟಿರುವಂತಹ ಬೆಳೆ ಕೂಡ ಹಾಳಾಗಿದೆ. ಇವಾಗ ಆ ಬೆಳೆನ ತಗೊಬಂದರೂ ಕೂಡ ಅವರಿಗೆ ಒಂದೊಳ್ಳೆ ರೇಟು ಸಿಗ್ತಾ ಇಲ್ಲ. ಏಪ್ರಿಲ್ ಮೇ ತಿಂಗಳಲ್ಲೂ ಅವ್ರಿಗೆ ಒಂದೊಳ್ಳೆ ರೇಟ್ ಸಿಕ್ಕಿಲ್ಲ ಆ್ಯಂಡ್ ಇವಾಗನೂ ಕೂಡ ಒಂದೊಳ್ಳೆ ರೇಟ್ ಸಿಗ್ತಾ ಇಲ್ಲ. ಹೋದ ವರ್ಷ ಇದೇ ಟೈಮಲ್ಲಿ ಒಂದೊಳ್ಳೆ ರೇಟ್ ನಡೀತಾ ಇತ್ತು, ಆದರೆ ಈ ವರ್ಷ ಈರುಳ್ಳಿಗೆ ಬೆಲೆನೇ ಇಲ್ಲ ಅಂತ ಹೇಳಿ ದುಃಖನ ವ್ಯಕ್ತಪಡಿಸ್ತಿದ್ದಾರೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಇಲ್ಲಿವರೆಗೂ ನೋಡಿದವರಿಗೆ ನೀಟಾಗಿ ಅರ್ಥ ಆಗತ್ತೆ ಇವಾಗ ರೇಟು ಯಾಕೆ ಕಡಿಮೆ ಇದೆ ಈರುಳ್ಳಿಗೆ ಅನ್ನೋದು. ಸೊ ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋನ ಆದಷ್ಟು ರೈತರಿಗೆ ತಲುಪಿಸುವಂಥ ಸಹಾಯನ ಮಾಡಿ, ಯಾಕಂದರೆ ರೇಟು ಕಡಿಮೆ ಆಗೋಕ್ಕೆ ಕಾರಣ ಏನು ಅಂತ ಹೇಳಿ ಅವರು ಕೂಡ ತಿಳ್ಕೊತಾರೆ. ಜೊತೆಗೆ ಗ್ರಾಹಕರು ಕೂಡ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ ಅಂದ್ಕೊತೀವಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.